Hello ಕನ್ನಡಿಗ, ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಕೆ ಪಿ ಟಿ ಸಿ ಎಲ್ಲಿಂದ ನೇರ ನೇಮಕಾತಿಯಾಗಲಿದೆ. ಹೌದು ಸ್ನೇಹಿತರೆ, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಯಾವುದೇ ಪರೀಕ್ಷೆ ಇಲ್ಲದೆ ನೇರ ಸಂದರ್ಶನ ಮೂಲಕ ಆಯ್ಕೆ ಮಾಡಿಕೊಳ್ತಕ್ಕಂಥ ಒಂದು K P T S L ನೋಟಿಫಿಕೇಷನನ್ನು ಈಗ ರಿಲೀಸ್ ಮಾಡಿದ್ದಾರೆ. ಇದೇ ರೀತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಉದ್ಯೋಗ ಮಾಹಿತಿ ನಾವು ಪ್ರತಿನಿತ್ಯ ಕೊಡ್ತಾ ಇರ್ತೇವೆ. ಆ ಎಲ್ಲ ನೋಟಿಫಿಕೇಷನ್ಗಳು ನಿಮಗೂ ಬರಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.
ತಾವುಗಳು ಇಲ್ಲಿ ಗಮನಿಸಬಹುದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಅಂದರೆ ಕೆ ಪಿ ಟಿ ಸಿ ಎಲ್ಲ ಏನು ಅಧಿಸೂಚನೆಯನ್ನು ಪ್ರಕಟವಾಗಿದೆ. ಯಾವಾಗಪ್ಪ ಅಂತ ಹೇಳಿದ್ರೆ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇದೇ ತಿಂಗಳು ಹದಿನಾಲ್ಕಕ್ಕೆ ಈ ಒಂದು ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಹಾಗಾದರೆ ಈ ಆಯ್ಕೆಯನ್ನು ಹೇಗೆ ಮಾಡ್ತಾರಪ್ಪ ಅಂತಂದರೆ ನೇರ ಸಂದರ್ಶನ, ವಾಕ್ ಇನ್ ಇಂಟರ್ವ್ಯೂ ಮೂಲಕ ಇಲ್ಲಿ ಆಯ್ಕೆಯನ್ನು ಮಾಡಲಾಗುವುದು. ಹಾಗಾದರೆ ಯಾವೆಲ್ಲ ಒಂದು ಹುದ್ದೆಗೆ ಕರೆದಿದ್ದಾರೆ ಮತ್ತು ಯಾತಕ್ಕಾಗಿ ಈ ಈ ಒಂದು ನೋಟಿಫಿಕೇಶನ್ ಕರೆದಿದ್ದಾರೆ ಅಂತ ನಾವಿಲ್ಲಿ ಮಾಹಿತಿ ನೋಡೋದಾದರೆ ತಾವು ಗಮನಿಸಬಹುದು. ಇಲ್ಲಿ ಕೆ ಪಿ ಟಿ ಸಿ ಒಪ್ಪಂದದ ಆಧಾರದ ಮೇಲೆ ರಾಜಸ್ವ ವಿಷಯಗಳ ಸಲಹೆಗಾರ ಅಂದರೆ ಅಡ್ವೈಸರ್ ಆನ್ ರೆವಿನ್ಯೂ ಮ್ಯಾಟರ್ಸ್ ನೇಮಕ ಮಾಡಿಕೊಳ್ಳಲು ಉದ್ದೇಶಿಸಿದೆ. ಅಭ್ಯರ್ಥಿ ಕರ್ನಾಟಕ ಸರ್ಕಾರದಿಂದ ನಿವೃತ್ತರಾಗಿರಬೇಕು. ಅಂದರೆ ನೀವು ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಆಡಿಯನ್ನು ಕಾರ್ಯವನ್ನು ನಿರ್ವಹಿಸಿರಬೇಕು. ಅಂದರೆ ನೀವು ಸರ್ವಿಸನ್ನು ಮಾಡಿ ಇಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥ ಎಂಪ್ಲಾಯ್ಗಳಿಗೆ ಇದು ಒಂದು ಸುವರ್ಣ ಅವಕಾಶ ಅಂತಲೇ ಹೇಳಬಹುದಾಗಿದೆ. ಹಾಗೂ ಸಹಾಯಕ ಆಯುಕ್ತ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಕಮಿಷನರ್ ಅಥವಾ ಅದಕ್ಕಿಂತ ಮೇಲಿನ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿದವರು ಅರ್ಹರು. ಇಲ್ಲಿ ತಾವುಗಳು ಗಮನಿಸಬೇಕಾಗಿರೋದು ಮುಖ್ಯ ಎರಡು ವಿಷಯಗಳನ್ನು. ಒಂದು ಅಡ್ವೈಸರ್ ಆ್ಯಂಡ್ ರೆವೆನ್ಯೂ ಮ್ಯಾ ಮ್ಯಾಟರ್ಸ್ ಇರ್ತಕ್ಕಂಥ ಏನು ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಅಸಿಸ್ಟೆಂಟ್ ಮತ್ತು ಕಮಿಷನರ್ ಇರ್ತಕ್ಕಂಥ, ಅಂದರೆ ನೀವು ಇದಕ್ಕಿಂತ ಹೆಚ್ಚಿನ ಹುದ್ದೆಯಲ್ಲಿ ಕೂಡ ರಿಟೈರ್ಮೆಂಟ್ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರದ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನನ್ನು ಹಾಕಬಹುದಾಗಿದೆ. ಅದೇ ರೀತಿ ನೇಮಕಗೊಂಡ ಸಲಹೆಗಾರರು ರಾಜಸ್ವ ಇಲಾಖೆ ಅಂದರೆ B D A, K I A D B ಮತ್ತು ಕೆ ಎಚ್ ಬಿ ಮತ್ತು B W S S B ಮತ್ತು ಈ ಥರ ಸಂಸ್ಥೆಗಳಿಂದ ಸಹಕಾರ ಮತ್ತು ಸಮನ್ವಯ ಸಾಧಿಸಿ okay K P T S L ಹಕ್ಕಿನಲ್ಲಿರುವ ಆಸ್ತಿ ದಾಖಲೆಗಳನ್ನು ನವೀಕರಿಸುವ ಜವಾಬ್ದಾರಿಗಳನ್ನು ಹೊಂದಿರುತ್ತಾರೆ. ಅಂದರೆ ಈ ಏನು ಎರಡು ಪೋಸ್ಟ್ಗಳನ್ನು ಇಲ್ಲಿ ಪೋಸ್ಟ್ ಇರ್ತಕ್ಕಂಥದ್ದೇನು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾ ಇದ್ದಾರೆ, ಅವರಿಗೆ ಮುಖ್ಯವಾಗಿ ಜವಾಬ್ದಾರಿ ಏನಿರ್ತದೆ ಅಪ್ಪ ಅಂತಂದರೆ K P T C L ಕರ್ನಾಟಕದಲ್ಲಿ ಮತ್ತು ಇಲ್ಲಿ ಒಳಗೊಂಡಂತೆ ಯಾವ್ಯಾವ ಜಿಲ್ಲೆಗಳಲ್ಲಿ ಕೆ ಪಿ ಟಿ ಸಿಯ ಒಂದು ಆಸ್ತಿ ಹಕ್ಕ ಹಕ್ಕುಗಳಿದ್ದಾವೆ ಅಂದರೆ ಆಸ್ತಿಗಳಿದ್ದಾವೆ, ಆ ಎಲ್ಲವನ್ನು ಹಕ್ಕುಪತ್ರಗಳ ದಾಖಲಾತಿಗಳನ್ನು ಇಲ್ಲಿ ಅವರು ರೆಡಿ ಮಾಡ್ಕೋಬೇಕಾಗತ್ತೆ, ಅಂದರೆ ಎಲ್ಲವನ್ನು ಸರಿಪಡಿಸ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ಹಕ್ಕಿನ ದಾಖಲೆಯನ್ನು ನವೀಕರಿಸುವ ಜವಾಬ್ದಾರಿ ಹೊಂದಿರ್ತಾರೆ. ಅಂದರೆ ಈ ಕೆಲವೊಂದು ಕೆ ಪಿ ಟಿ ಸಿ ಎಲ್ಲು ಬಾಡಿಗೆಗೂ ತೊಗೊಂಡಿರ್ತಾರೆ ಜಾಗ, ಅಂಥವೆಲ್ಲವನ್ನು ಜಾಗ ಅಥವಾ ಸ್ವಂತ ಇರ್ತಕ್ಕಂಥ ಕೆ ಪಿ ಟಿ ಜಾಗವನ್ನು ಹಕ್ಕಪತ್ರ ಪರಿಶೀಲನೆ ಮತ್ತು ಅದನ್ನು ಸ್ವಾಧೀನಪಡಿಸುವಂಥದ್ದು ಮತ್ತು ಅದನ್ನು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಅವರು ಮಾಡಬೇಕಾಗತ್ತೆ. ಆಸಕ್ತ ಅಭ್ಯರ್ಥಿಗಳು ನಿಗದಿತ ದಿನಾಂಕದಂದು ನೇರ ಸಂದರ್ಶನಕ್ಕೆ ಕೆಳಗಿನ ದಾಖಲಾತಿಗೆ ಹಾಜರಾಗಬೇಕು. ಅಂದರೆ ಈ ಒಂದು ಮಾಹಿತಿ ಪ್ರಕಾರ ಯಾರೆಲ್ಲ ಆಸಕ್ತ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ, ಅಂದರೆ ಈ ಅಪ್ಲಿಕೇಶನ್ ಅಂತ ಹೇಳಿದ್ರೆ ನೇರ ಸಂದರ್ಶನಕ್ಕೆ ಹಾಜರಾಗಬೇಕು. ಹಾಗಾದರೆ ನೇರ ಸಂದರ್ಶನಕ್ಕೆ ಹಾಜರಾಗ್ತಕ್ಕಂಥ ಅಭ್ಯರ್ಥಿಗಳು ಏನೇನು ಬೇಕು ಅಪ್ಪ ಅಂತಂದರೆ, ಬ ಮುಖ್ಯವಾಗಿ ಅವರಿಗಿರ್ತಕ್ಕಂಥ ಒಂದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ, ನಿವೃತ್ತಿ ಪ್ರಮಾಣ ಪತ್ರ ಮತ್ತು ಈ ಥರ ದಾಖಲೆಗಳು. ಅಂದರೆ ನೀವು ಇಲ್ಲಿ ಏನು ಸ್ಟೇಟ್ ಗೌರ್ಮೆಂಟ್ ರಿಟೈರ್ಡ್ ಎಂಪ್ಲಾಯ್ ಆಗಿದ್ದರೆ ಆ ಒಂದು ಏನು ನಿವೃತ್ತಿ ಪ್ರಮಾಣ ಪತ್ರ ಅಂತ ಒಂದು ದಾಖಲಾತಿ ಇರ್ತದೆ. ಆ ದಾಖಲಾತಿ ಮತ್ತು ಆಧಾರ್ ಕಾರ್ಡ್ ಜೊತೆಗೆ ನೀವು ನೇರ ಸಂದರ್ಶನಕ್ಕೆ ನೀವು ಇಲ್ಲಿ ಹಾಜರಾಗಬೇಕಾಗತ್ತೆ. ಹಾಗಾದರೆ ನೇರ ಸಂದರ್ಶನ ದಿನಾಂಕ, ಸ್ಥಳ ಮತ್ತು ಸಮಯ ಬಗ್ಗೆ ನಾವು ಇಲ್ಲಿ ಮಾಹಿತಿ ನೋಡೋದಾದರೆ, ದಿನಾಂಕ ಇಪ್ಪತ್ತೇಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು, ಅದೇ ಇದೇ ತಿಂಗಳು ಇಪ್ಪತ್ತೇಳು ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕದಂದು ಸ್ಥಳ ನಿಗಮದ ಕಚೇರಿ ಕವಿಪ್ರನಿ ಅಂದರೆ K P T C L Kaveri Bhavan Bengaluru zero nine. ಅಂದರೆ ಈ ಒಂದು ಸ್ಥಳಕ್ಕೆ ಏನು ನಿಗಮದ ಕಚೇರಿ ಏನು ಕಾವೇರಿ ಭವನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಏನು ಕಚೇರಿ ಇದೆ, ಆ ಕಚೇರಿಗೆ ನೀವು ಹೋಗಬೇಕಾಗತ್ತೆ. ಹಾಗಾದರೆ ಸಮಯ ಎಷ್ಟು ಅಂತ ನೋಡೋದಾದರೆ ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಇದು ಸಂದರ್ಶನ ನಡೆಯಲಿದೆ. ಎಷ್ಟು ಯಾವಾಗದು? ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ. ಅದೇ ರೀತಿ ನಿಗಮ ಕಚೇರಿ ಕಾವೇರಿ ಭವನ ಬೆಂಗಳೂರು ಅಡ್ರೆಸ್ಸಿಗೆ ಹೋಗಿ ಸಮಯ ಹನ್ನೊಂದರಿಂದ ಒಂದು ಗಂಟೆಗೆ ನಡೀತಕ್ಕಂಥ ನೇರ ಸಂದರ್ಶನಕ್ಕೆ ಹಾಜರಾಗಿ ಅಭ್ಯರ್ಥಿಗಳನ್ನು ಆಯ್ಕೆಯನ್ನು ಮಾಡಲಾಗುವುದು.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.